ಕೂಡಿದಂತ ಎಲ್ಲ ನನ್ನ ಗುರು ಹಿರಿಯರಿಗೆ, ನನ್ನ ತಾಯಂದಿರಿಗೆ ಬಬಲಾದಿ ಸಂಘದ ವತಿಯಿಂದ ಎರಡನೇ ಸಂದಿನ ವಂದನೆಯನ್ನ ಹೇಳಿ
ಹಿರಿಯರಿಗೆ, ಹಪ್ ಹೇಳುತ್ತ
ಮಹಾತ್ಮರು ಒಂದು ಮಾತನ್ನ ಹಿಂಗೆ ಹೇಳ್ತಾರ.
ಹೆಂಗ ಹೇಳ್ತಾರಪ್ಪ ಮಾತ?
ವೇದ ಎಂಬುದು ಓದಿನ ಮಾತು, ಶಾಸ್ತ್ರ ಎಂಬುದು ಸಂತೆ ಮಂದಿ,
ಹೌದು ಹೌದು
ಪುರಾಣ ಎಂಬುದು ಪುಂಡರಗೋಷ್ಠಿ, ಭಕ್ತಿ ಎಂಬುದು ತೋರೆಂಬ ಲಾಭ,
ಹೌದು ಹೌದು.
ಜ್ಞಾನ ಎಂಬುದು ಗುಹೇಶ್ವರನ ಮೀರಿದ ಘನವತ್ತು ಹೇಳಿದ್ರು ಅವರು.
ಆ
ಹಿಂಗಂದ್ರೆ ಏನು?
ಹಿಂಗಂದ್ರೆ ಏನ್ರಿ ಅಪ್ಪ
ಶಾಸ್ತ್ರ ಅನ್ನೋದು ಇದು ಸಂತಿ ಮಂದಿದ್ದಂಗ, ಯಾರಿಗೆ ಸಿಕ್ಕದ ಯಾರಿಗೆ ಸಿಕ್ಕಿಲ್ಲ.
ಅನ್ನೋದು ಹಾ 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 ಯಾರಿಗಿಲ್ಲ. ಹೌದು ಹೌದು,
ನೀವು ಹೋಗೋಟಿಗೆ ಬಜಾರ್ ಇರ್ತದೋ ಹೋತದೋ ಗೊತ್ತಿಲ್ಲ.
ಗುರ್ತಿಲ್ಲ. ಹಾ ಹಾ
ವೇದ ಎಂಬುದು ಓದಿನ ಮಾತು.
ಹಾ ಹಾ
ಯಾವ ವೇದ ಓದ್ಯಾನ ಅದ್ರಾಗ ಕಡ್ಯಾಕಾಗ್ತಾನ, ಓದಲಾರ್ದವನಿಗೆ
ಹೌದು ಹೌದು, ತಿಳಿದಿಲ್ಲ.
ಅದಕ್ಕ ಇವತ್ತಿನ ದಿವಸ
ಏನಾಗ್ಯದ್ರಿ ಸರ?
ಜ್ಞಾನ ಮತ್ತು ಭಕ್ತಿ ಅಂತಕ್ಕಂಥದ್ದು ವಿಷಯ ಇಲ್ಲಿ ನಡೆದದ.
ವಾದ ನಡೆದದ.
ನಮ್ಮ ತೊರವಿ ಬುಳ್ಳಪ್ಪ ಮಾಸ್ತರ್ ಅವರಿಗೆ ನಾವು ಒಂದು ಮಾತು ಹೇಳಿದ್ದೆವು.
ಏನ್ ಹೇಳಿದ್ರಿ ಸರ?
ಒಳ್ಳೆ ಮೂವತ್ತು ಮೂವತ್ತೈದು ವರ್ಷ ಸತ್ಯಸಂಗದೊಳಗೆ ಸೇವೆ ಮಾಡ್ತಕ್ಕಂಥ ಕಲಾವಿದರದಾರ.
ಜಗ ತಿರ್ಗ್ಯಾರ.
ಕರ್ನಾಟಕ ಮಹಾರಾಷ್ಟ್ರ ತಿರುಗದಂತ ಕಲಾವಿದರದಾರ ಬುಳ್ಳಣ್ಣ ಮಾಸ್ತರ್ ಅವರು.
ಹೌದು ಹೌದು, ಖರೆ ಅದ ಮಾತ.
ಬುಳ್ಳಣ್ಣ ಮಾಸ್ತರ್ ಒಂದು ಮಾತಂದಿದ್ರ, ಇಲ್ಲಿ ಏಕ ಮಾರು ದೋ ತುಕಡ ಆಗಬೇಕಂತ ಹೇಳಿ.
ಹಾ ಹಾ ಹೌದು ಹೌದು ಹೌದು.
ಅವ್ರಂದ್ರು ಏಕ ಮಾರು ದೋ ತುಕಡ ಇದ್ರಾಗ ಮಾಡ್ಲಾಕ ಬರಲ್ಲ,
ಹಾ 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 ಹಗ್ಗ ಹಸ್ದಂಗ ಆತತ್ ನೋಡ್ರಿ.
ಹಗ್ಗ ಹೊಸದಂಗ ಇದು ಹಂಗೆ ಹೋಗುದಂತ ಹೇಳಿದ್ರು ಅವ್ರು.
ಹಾ ಹಾ ಹಾ
ಆ ಬುಳ್ಳಣ್ಣ ಮಾಸ್ತರ್ ಅವ್ರ ಹಗ್ಗ ಹೊಸಗೋತ ಎಲ್ಲಿ ತನ ಹೋತದ, ಅದ್ರದ್ದು ಮುಂದೆ ಎಲ್ಲಿಗೆ ಮುಗಿತದ, ಎಟ್ಟ ಮಾಡ್ಬೇಕಾಗಿತ್ತು ಅಲ್ಲಿ ಹೋತದ.
ಹಾ ಹಾ ಎಲ್ಲಿ ತರಾರಿ? ಅಲ್ಲಿಗೆ ಹಂದು.
ಹಂಗ ನಡಬಾರ್ಕ ಗಂಟು ಒಗದ್ರೆ ಹಗ್ಗ ಯಾಕಡೆ ಹೊಸದ್ ಗೊತ್ತಾಗಲ್ಲ.
ಹಾ ಹಾ ಗೊತ್ತಾಗೋದ್ರ ಗೊತ್ತಾಗೋದ್ರ ಗಂಟು ಹಾಕ್ಬೇಕಾಗ್ತದ.
ಗಂಟು ಒಗಿಬೇಕೆ, ಗಂಟು ಒಗಿಸಲಾಕ ಬಬಲಾದಿ ಲಕ್ಷ್ಮಣ ಬಂದನ ಎತ್ತರ್ಲಿ ಹೆಜ್ಜಿಡ್ರಿ.
ಹೌದು ಹೌದು ಹೌದು.
ವಿಷಯ ಜಗತ್ತದೊಳಗ ಜ್ಞಾನ ಶ್ರೇಷ್ಠ ಭಕ್ತಿ ಶ್ರೇಷ್ಠ ಇಟ್ಟ ಸಮಯದೊಳಗ ಭಕ್ತಿನೇ ಶ್ರೇಷ್ಠ ಅಂತೇಳಿ ವಿಷಯ ಮಾತಾಡಿದ್ರಿ.
ಹಾ ಹಾ ಹೌದು ಹೌದು.
ನಾ ಹೇಳಲ್ಲ, ಮಹಾತ್ಮರು ಹೇಳ್ತಾರ,
ಏನತ್ತ?
ಭಕ್ತಿ ಎಂಬುದು ತೋರೆಂಬ ಲಾಭ, ಜ್ಞಾನ ಎಂಬುದು ಗುಹೇಶ್ವರನ ಮೀರಿದ ಘನವು.
ಹಾ ಹಾ ಹೌದು ಹೌದು ಹೌದು.
ಇವತ್ತು ಹೋಗ್ಯಾಣ ಮುತ್ಯಾನ ಭಕ್ತಿ ಮಾಡಿಕ್ಕಿರಿಂದ ಭಕ್ತಿಯಿಂದ ಬೇಡ್ಕೋತೀರಿ,
ಹಾ ಹಾ ಏನತ್ತ?
ಯಪ್ಪ ವರ್ಷ ತುಂಬುದ್ರ ಒಳಗ ನನ್ನ ಮನ್ಯಾಗ ತೊಟ್ಟಲ ತೂಗಲಿ, ನನಗ ಮೊಮ್ಮಗ ಹುಟ್ಲಿ, ನಿನಗ ಅರ್ಧ ತೊಲಿ ಬಂಗಾರ ಹಾಕ್ತೀನಿ, ನನ್ನ ಮನೆಗೆ ತರ್ತೀನಿ, ಹಬ್ಬ ಹಾಕ್ತೀನಿ ಅಂತೇಳಿ ಬೇಡ್ಕೋತೇರಿ.
ಹಾ ಹಾ ತೊಟ್ಟಲ್ ತೂಗ್ಲಿ. ಹೌದು ಹೌದು.
ಇದು ಭಕ್ತಿ.
ಹಾ ಹಾ
ಭಕ್ತಿ ಸ್ವಾರ್ಥಕ್ಕಾಗ್ಯದ, ಜ್ಞಾನ ನಿಸ್ವಾರ್ಥಕ್ಕಾಗ್ಯದ.
ಹೌದು ಹೌದು, ಖರೆ ಅದ ಮಾತ.
ಭಕ್ತಿ ಒಂದು ದಿವಸ ನಾಶ ಆಗ್ಯದ, ಜ್ಞಾನ ಎಲ್ಲಿ ನಾಶ ಆಗಿಲ್ಲ.
ಹಾ ಹಾ
ನಿಮಗೊಂದು ಮಾತು ಕೇಳ್ತನ.
ಏನ್ರಿ?
ರಾವಣ ಭಕ್ತಿ ಮಾಡ್ದ.
ಹಾ ಹಾ.
ರಾವಣ ಭಕ್ತಿ ಮಾಡಿಕ್ಕಿರಿಂದ ಆತ್ಮಲಿಂಗ ಪಡ್ಕೊಂಡು ಬಂದಿದ್ದ.
ಹೌದು ಹೌದು, ಪರಮಾತ್ಮಂದು.
ಪರಮಾತ್ಮನ ಆತ್ಮಲಿಂಗ ತಂದಿದ್ದ ಖರೆ, ಕೊನೆತನ ಹೊಯ್ತನು?
ಇಲ್ಲ.
ಕೊನೆಗೆ ಹೋಗಲಿಲ್ಲ.
ಅದ್ಯಾಂಗ ಹೋಗ್ತವ?
ಮೋಸ ಮಾಡಿರಿ ದೇವಾನ ದೇವತೆಗಳು ಕುತ್ತಕ್ಕಿರಿಂದ ಗಣಪತಿಗೆ ದನ ಕಾಯಿ ಹುಡುಗನ ಮಾಡಿ ಕಳಿಸಿಕರಿಂದ ಅವನ ಕರೆ ಆತ್ಮಲಿಂಗ ತೆಳಗಿಡಲಾಕ ಹಚ್ಚಿಕರಿಂದ ನಡಬಾರಕ್ಕೆ ಉಳ್ಸಿರಿ.
ಹಾ ಹಾ. ಹೌದು ಹೌದು ಹೌದು, ಖರೆ ಅದು ಮಾತ.
ಇಲ್ಲಿ ಕೇಳುದ ನಿಮಗ, ನಾವು ನಿಮ್ಮಲ್ಲಿ ನಿಷ್ಠೆಯಿಂದ ದುಡ್ದಿದೀವಿ ಅಂದ್ರೆ ನಮಗ ಪಗಾರ ಕೊಡಬೇಕು ಕೊಡಬಾರ್ದು?
ಹಾ ಹಾ, ಏನು? ಏ ಕೊಡಬೇಕಲ್ಲ.
ಖರೆ ನೀವು ಪಗಾರ ಕೊಟ್ರೇನು?
ಇಲ್ಲ.
ಭಕ್ತಿ ನಾಶ ಆಗ್ಯದ ಖರೆ, ಜ್ಞಾನ ಜಗತ್ತದೊಳಗೆ ಎಂದು ನಾಶ ಆಗಿಲ್ಲ ಪುಣ್ಯಾತ್ಮ.
ಹೌದು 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 ಹೌದು.
ಜ್ಞಾನ ಶ್ರೇಷ್ಠದ.
ಹಾ ಹಾ.
ನಿಮಗೊಂದು ಮಾತು ಹೇಳ್ತನ, ನೀವು ಹೇಳಿದ್ರಿ ಅಂಶದ ಮತ್ತೆ ಕೈಲಾಸದಾಗ ಗುರು ಸೇವೆ ಮಾಡ್ಯಾನ.
ಏನ್ರಿ? ಹಾ ಹಾ. ಹಾ ಹಾ.
ಅಡಿಕೇಶ ಋಷಿ ಅವತಾರದೊಳಗ ಆ ತನ್ನ ಪಾದ ಕಡದ ಪಾದಗಟ್ಟಿ ಮಾಡದ ದೇಹ ಮಲಗಂಬಾಯ್ತು ರುಂಡ ಪಲ್ಲಕ್ಕಿ.
ರುಂಡ ಕಡ್ದ.
ಖರೆ ಕೈಲಾಸ ಗಮನವನ್ನ ಬಿಟ್ಟು ಮರ್ತೆ ಲೋಕಕ್ಕೆ ಅಂಶದ ಮುತ್ಯ ಬರಬೇಕಾದ್ರ
ಹಾ ಹಾ. ಹಾ ಹಾ, ಬರ್ಬೇಕಾದ್ರ
ಜ್ಞಾನ ದೃಷ್ಟಿಯಿಂದ ವಿಚಾರ ಮಾಡ್ತಾನ.
ಹೆಂಗ?
ಸುಮ್ಮನೆ ಹೋದ್ರ ಜಗತ್ತದೊಳಗ ಮರ್ತೆ ಲೋಕಕ್ಕೆ ಹೋದ ಬಳಕ ನನಗೆ ಕೀರ್ತಿ ಬೆಳೆಯಲ್ಲ, ನಾ ಏನರೇ ಪಡ್ಕೊಂಡು ಹೋಗಬೇಕಂತೇಳಿ ಗುರುವಿನ ಮುಂದೆ ಕೈ ಜೋಡಿಸಿ ನಿಂತಾನ.
ಹೌದು ಹೌದು ಹೌದು. ಹೌದು ಹೌದು.
ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ವಡ್ಡಿವಾಲಗ ಶಿವಸ್ಥಾನ ಕಂಚಿನ ಕೈತಾಳ ಕಾಮಧೇನು ಕಲ್ಪವೃಕ್ಷ ಹುಟ್ಟ ಬಂಜರಿಗೆ ತೊಟ್ಟಿದ ಫಲ ಕೈಲಾಸದಿಂದ ಪಡ್ಕೊಂಡು ಬಂದ.
ಹಾ ಹಾ. ಫಲ. ಹೌದು ಹೌದು. ಹೌದು ಹೌದು ಹೌದು.
ಇದು ಏನ ಜ್ಞಾನದಿಂದ ಪಡೆದ ಭಕ್ತಿಯಿಂದ ಪಡೆದ?
ಹೌದು ಹೌದು, ಜ್ಞಾನ ತ್ರಿಕಾಲ ಜ್ಞಾನಿ ಅಂದಾರ ಅವನಿಗೆ.
ಬುಳ್ಳಣ್ಣ ಮಾಸ್ತರ ಇವತ್ತು ಮೋಳೆದೂರಿಗೆ ಹಾಡ್ಲಕ್ಕ ಬಂದಿರಿ ಅಂದ್ರೆ ನಿಮ್ಮಲ್ಲಿ ಜ್ಞಾನದ ತಳ ಕರೆಸ್ಯಾರೋ ಏನೋ ಬಹಳ ಭಕ್ತಿ ಮಾಡ್ರಿ ತಳ ಕರೆಸ್ಯಾರೋ?
ಹಾ ಹಾ. ಏ ಜ್ಞಾನದಿಂದ ಕರ್ಸ್ಯಾರ್ರಿ ಅವ್ರಿಗೆ.
ಭಕ್ತಿ ಶ್ರೇಷ್ಠ ಇತ್ತಂದ್ರೆ ಎಲ್ಲಾರ ಗುಡದಾಗ ಹೋಗಿ ಭಕ್ತಿ ಮಾಡ್ಕೋತ ಕುಂದಿರ್ಬೇಕಾಗಿತ್ತು.
ಹಾ ಹಾ, ಎಲ್ಲಾರ ಗುಡಿಯಾಗ ಭಜನೆ ಮಾಡ್ಕೊತ ಕುಂಡಿರ್ಬೇಕಾಗ್ತದ.
ಜಗತ್ತದೊಳಗ ಜ್ಞಾನದ ಮುಂದೆ ಭಕ್ತಿ ಜೀರೋ ಅದು.
ಹಾ ಹಾ. ಹೌದು ಹೌದು ಹೌದು.
ಒಂದು ಮಾತು ಹೇಳ್ತೀನಿ ನಿಮಗ, ಜ್ಞಾನ ಹೆಂಗ ಶ್ರೇಷ್ಠ ಅದು.
ಹಾ ಹಾ. ಹೆಂಗ್ರಿ?
ಅಕ್ಕ ಮಹಾದೇವಿ ಉಡಿತಡಿಯ ಗ್ರಾಮವನ್ನ ಬಿಟ್ಟಕಿರಿಂದ
ಹಾ ಹಾ.
ಕಲ್ಯಾಣ ಅನುಭವ ಮಂಟಪದೊಳಗ ಅಣ್ಣ ಬಸವಣ್ಣನವರಿಗೆ ಭೇಟಿ ಆಗ್ಬೇಕಂತ ತಿಳ್ಕೊಂಡು ಹೊಂಟಳು.
ಹೌದು ಹೌದು ಹೌದು.
ಕೆಟ್ಟ ಕೌಶಿಕನ ಕಾಮುಕದಿಂದ ಕಡಿಗಾಗಿ ಕೆರಿಂದ ಕೌಶಿಕ ತನ್ನ ಮೈ ಮ್ಯಾಗಿನ ವಸ್ತ್ರ ಹಿಡಿದ್ರ ಚಿರಿ ಕಳೆದ ಅಲ್ಲೇ ಬಿಟ್ಟು ಕಿರಿಂದ ತಿರುಗುತ್ತ ತಿರುಗುತ್ತ ಹೊಂಟಳು.
ತನ್ನ ಹೌದು ಹೌದು ಹೌದು.
ಹೋಗುವ ಸಮಯದೊಳಗ ಹಾದಿ ಒಳಗ ಬರ್ತಾಳ.
ಹಾ
ಹದಿನಾರು ವರ್ಷದ ಹೆಣ್ಣು ಮಗಳು ಮೈ ಮ್ಯಾಲ ಒಂದು ತುಟ್ಟ ಬಟ್ಟೆ ಇಲ್ಲ.
ಹೌದು ಹೌದು.
ತಿರುಗುತ್ತ ತಿರುಗುತ್ತ ಬಂದಳು. ಒಬ್ಬರ ಮನೆ ಮುಂದೆ ಭೌತಿ ಭಿಕ್ಷಾಂದೆ ಎಂದಳು.
ಹೌದ್.
ಮುಂಜಾನೆ ಸಮಯದೊಳಗ ಒಬ್ಬಕ್ಕೆ ಹೆಣ್ಣು ಮಗಳು ಏನ್ ಮಾಡ್ತೀರಪ್ಪ ಅಂತಂದ್ರೆ ನೀರು ಕಾಸ್ತಳು.
ಹಾ ಹಾ.
ಹುಡುಗಿ ಪ್ರಾಯಕ್ಕೆ ಬಂದದ ಹದಿನಾರು ವರ್ಷ ಅದಾವು.
ಹಾ ಹಾ.
ಆ ಎಂತ ಹೆಣ್ಣು ಮಗಳು ಹಿಂಗೆ ತಿರುಗುತ್ತ ಹೊಂಟಾಳಂದ್ರ ಇದು ಹುಚ್ಚಾದೋ ಏನೋ ಶಾಣೆ ಆದೋ ನೋಡ್ಬೇಕು ತಿಳ್ಕೊಂಡು ಬೆಂಕಿ ಕೆಂಡ ತಂದಕ್ಕಿರಂದ ಅಕ್ಕ ಮಹಾದೇವಿ ಕೈಯಾಗ ನೀಡಿದ್ರು.
ಏ ಹೌದು ಹೌದು ಹೌದು.
ಅದೇ ಬೆಂಕಿ ಕಂಡಕ್ಕಿರಂದ ತಾ ಭಕ್ಷಣ ಮಾಡುತ್ತ ಮಾಡುತ್ತ ಮುಂದೆ ಬಂದಳು.
ಹಾ ಹಾ.
ಕೆಟ್ಟ ಕಾಮುಕ ಜನ ಬೆನ್ನ ಹತ್ತದ ಬಳಕ ನಾರ ಬಟ್ಟೆ ತನ್ನ ಮೈಯೆಲ್ಲ ರೋಮ ಮರಿ ಮಾಡಿಕೊಂಡಳು.
ಹಾ ಹಾ.
ಮರಿ ಮಾಡಿಕೊಂಡಕ್ಕಿರಂದ ಕಲ್ಯಾಣ ಅನುಭವ ಮಂಟಪಕ್ಕ ಬಂದಳು.
ಹೌದು ಹೌದು.
ಅನುಭವ ಮಂಟಪದೊಳಗ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳ ಅರವತ್ತ್ ಮೂರು ಮಂದಿ ಪುರಾಯಿತರು.
ಪುರಾತನರು.
ದಿನನಿತ್ಯ ಬಸವಣ್ಣನವರು ಅಲ್ಲಿ ದಾಸೋಹ ಮಾಡ್ತಿದ್ರು.
ಹೌದು ಹೌದು ಹೌದು.
ಶೂನ್ಯ ಪೀಠದ ಸಿಂಹಾಸನದ ಅಧಿಪತಿ ಇದ್ರು ಯಾರು?
ಅಲ್ಲಂ ಪ್ರಭು.
ಅಲ್ಲಮ ಪ್ರಭು ಗುರುಗಳು.
ಹೌದು ಹೌದು.
ಅಕ್ಕ ಮಹಾದೇವಿ ಕಲ್ಯಾಣ ಅನುಭವ ಮಂಟಪದೊಳಗ ಒಳಗ ಕಾಲಿಟ್ಟಳು. ಎಲ್ಲಾರು ಟಾಳಿ ಹೊಡೆದ ನಕ್ಕರು.
ಹೌದು ಹೌದು ಹೌದು.
ಎಷ್ಟು ಮಂದಿ ಗಂಡ ಮಕ್ಕಳದೆ ಒಂದೇ ಹೆಣ್ಣ ಬಾಲಿ ಇಲ್ಲಿಗೆ ಬಂದದ ಟಾಳಿ ಹೊಡೆದ ನಕ್ಕರು.
ಹಾ ಹಾ.
ಆ ಸಮಯದೊಳಗ ಅಲ್ಲಮ ಪ್ರಭು ಗುರುಗಳು ಈಕೆಗೆ ಪರೀಕ್ಷೆ ಮಾಡ್ಬೇಕಂದ್ರು.
ಏನ್ ಮಾಡಿದ್ರಿ ಪರೀಕ್ಷೆ?
ಹೋಗಿ ಕೇರಿಂದ ಅಕ್ಕ ಮಹಾದೇವಿ ಒಳಗ ನಿತ್ತಳು. ನಿತ್ತ ಸಮಯದೊಳಗ ಕೇಳ್ತಾರ,
ಏನತ್ತ?
ಏ ತಂಗಿ ನೋಡ್ರಿ, ಜಗತ್ತದೊಳಗ ಜ್ಞಾನ ಹೆಂಗ ಪರೀಕ್ಷೆ ಆಗ್ತದ.
ಹಾ ಹಾ. ಹೆಂಗ್ರಿ?
ಅಲ್ಲಮ ಪ್ರಭು ಮಹಾತ್ಮರ ಹೇಳ್ತಾರ,
ಏನತ್ತ?
ಉದಮದದ ಯೌವನೊಳಗೊಂಡ ಸತಿ ನೀನು ಇತ್ತಡೇಕೆ ಬಂದೆ ಯವ್ವ?
ಹಾ ಹಾ.
ಸತಿ ಎಂದೊಡೆ ಮುನಿಯುವರು ನಮ್ಮ ಶರಣರು, ನಿನ್ನ ಗಂಡನ ಕುರುವು ಹೇಳಿದೊಡೆ ಬಂದು ಕೂಡು, ಇಲ್ಲವಾದಡೆ ತೊಲಗು ತಾಯಿ.
ಹೌದು ಹೌದು. ಹೌದು ಹೌದು ಹೌದು. ಹಾ ಹಾ.
ಹೆಂಗದ್ರಿ ಮಾತ?
ಹೆಂಗ್ರಿ
ಉದಮದದ ಯೌವನೊಳಗೊಂಡ ಸತಿ ನೀನು ಪ್ರಾಯಕ್ಕೆ ಬಂದ ಹೆಣ್ಣು ಮಗಳದಿ, ಈ ಕಡೆ ಯಾಕೆ ಬಂದೆವ್ವ?
ಅಂದ್ರಿ? ಹೌದು ಹೌದು. ಹಾ ಹಾ. ಈ ಕಲ್ಯಾಣ ಮಂಟಪಕ್ಕೆ ಯಾಕೆ ಬಂದಿ?
ಹೆಣ್ಣು ಮಕ್ಕಳಂದ್ರ ನಮ್ಮ ಶರಣರು ಸಿಟ್ಟಾಗುತ್ತಾರ.
ಸಿಟ್ಟು ಹಾಕ್ತಾರ.
ನೀ ಇಲ್ಲಿ ಇರುವುದು ಯೋಗ್ಯ ಅಲ್ಲ, ನೀ ಜರ ಇರುವುದೇ ಇರಬೇಕೇ ತಿಳಿ ಬಂದಿದ್ದೆ ಅಂದ್ರ ನಿನ್ನ ಗಂಡ ಯಾರತ್ತೇಳು, ಅಂದ ಮೇಲೆ ನಿನಗೆ ಇಲ್ಲಿ ಪ್ರವೇಶ ಆದ ಅಂದ ಸಮಯದೊಳಗ ಅಕ್ಕ ಮಹಾದೇವಿ ಮಹಾಜ್ಞಾನಿ ಇದ್ದಳು.
ಹಾ ಹಾ. ಬಂದಿದೆ ಅಂದ್ರ ಹೌದು ಹೌದು. ಹಾ ಹಾ. ಹೌದು ಹೌದು. ಏನು ಹೇಳ್ತಾಳ ಅಕ್ಕ ಮಾದೇವಿ?
ಹೆಂಗ ಅಲ್ಲಮ ಪ್ರಭು ಗುರುಗಳು ಪ್ರಶ್ನೆ ಮಾಡ್ಯಾರ ಹಂಗೆ ಉತ್ತರ ಕೊಟ್ಟಾಳ.
ಹೆಂಗ್ರಿ?
ಗಚ್ಚೆಯ ನೆಲಗಟ್ಟು ಕನಕದ ತೋರಣ, ಗಚ್ಚೆಯ ನೆಲಗಟ್ಟು ಕನಕದ ತೋರಣ, ವಜ್ರದ ಕಂಬ, ಮುತ್ತು ರತ್ನ ಮೇಲೆ ಕಟ್ಟಿ ಹವಳದ ಚಪ್ಪರವನ್ನು ಇಕ್ಕಿ ನಮ್ಮವರು ನಮಗೆ ಲಗ್ನ ಮಾಡಿದರು ಕಾಣ.
ಹಾ ಹಾ. ಹಾ ಹಾ. ಹಾ ಹಾ. ಹೌದು ಹೌದು.
ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ನನ್ನ ಗಂಡನೆಂದು ನಮ್ಮವರು ನನಗೆ ಲಗ್ನ ಮಾಡಿದರು.
ಹೌದು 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 ಹೌದು.
ಉತ್ತರ ಕೊಟ್ಟಳು. ಅವಾಗ ಅಲ್ಲಮ ಪ್ರಭು ಗುರುಗಳು ವಿಚಾರ ಮಾಡ್ತಾರ,
ಏನ್ ಮಾಡ್ತಾರ್ರಿ ವಿಚಾರ?
ಈ ಹೆಣ್ಣು ಮಗಳು ಸಾಧಾರಣ ಅಲ್ಲ, ಈಕಿನಲ್ಲಿ ಪರಿಪೂರ್ಣ ಜ್ಞಾನದತ್ತ ತಿಳ್ಕೊಂಡು ಮತ್ತೆ ಕೇಳ್ತಾರ, ಏ ತಂಗಿ, ಇಲ್ಲಿ ಬಂದದ್ದು ಬಂದಿದಿ ಖರೆ, ಹಸಿವು ತ್ರಷೆ ಆದ್ರ ಏನ್ ಮಾಡ್ತಿ?
ಹಾ ಹಾ. ಏನತ್ತ? ಹಾ ಹಾ. ಹಾ ಹಾ. ಹೌದು ಹೌದು ಹೌದು.
ಅವಾಗ ಹೇಳ್ತಾಳ ಅಕ್ಕ ಮಹಾದೇವಿ,
ಏನ್ ಹೇಳ್ತಾರ್ರಿ ಸರ?
ಹಸಿವಾದೊಡೆ ಭಿಕ್ಷಾನ್ಯಗಳುಂಟು, ತ್ರಷೆಯಾದೊಡೆ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳ ದೇಗುಲಗಳುಂಟು, ಎನ್ನ ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನನಗುಂಟು.
ಹಾ ಹಾ. ಹೌದು ಹೌದು. ಹಿಂಗಂದ್ರೆ ಏನ್ರಿ ಸರ?
ಹಸಿವ ಅದು ಅಂದ್ರ ಎಲ್ಲರಿ ಭಿಕ್ಷಾ ಬೇಡ್ತಿತ್ತ, ನೀರಡಿಕೆ ಅದು ಅಂದ್ರ ಕೆರೆ ಹಳ್ಳ ಬಾವಿಗಳದಾವು, ನಿದ್ದೆ ಬತ್ತಂದ್ರ ಹಾಳ ದೇಗುಲಗಳದಾವು.
ಹೌದು ಹೌದು. ಹಾ ಹಾ. ಹೌದು ಹೌದು.
ನನ್ನ ಆತ್ಮ ಸಂಗಾತಕ್ಕ ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಸದಾ ಅದನ, ನನಗಂಜಿಕಿಲ್ಲ ಅಂದ್ರು.
ಹೌದು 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 ಹೌದು.
ಆ ಸಮಯದೊಳಗ ಅಲ್ಲಮ ಮಹಾಪ್ರಭುಗಳು ಶೂನ್ಯ ಪೀಠದ ಸಿಂಹಾಸನದ ಅಧಿಪತಿ ಅಕ್ಕ ಮಹಾದೇವಿಗೆ ಆಶೀರ್ವಾದ ಮಾಡ್ತಾರ.
ಹಾ ಹಾ.
ಜಗತ್ತದೊಳಗ ನೀ ದಿವ್ಯ ಜ್ಞಾನಿ ಇದ್ದೇವ್ವ, ನಿನಗ ಇವತ್ತಿನ ನಡುವು ಅಕ್ಕ ಅಕ್ಕ ಅಂತೇಳಿ ಜಗತ್ತದೊಳಗೆ ಬಿರ್ ಬರ್ ಬಿರದ ಬರ್ಲತ್ತೇಳಿ ಆಶೀರ್ವಾದ ಮಾಡ್ಯಾರ.
ಹೌದು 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 ಹೌದು.
ಇದು ಜ್ಞಾನದಿಂದ.
ಹಾ ಹಾ.
ನಿಮಗೊಂದು ಮಾತು ಹೇಳ್ತಾನ, ಜ್ಞಾನಿಲ್ಲದ ಮನುಜ ನೀರಿಲ್ಲದ ಜ್ಞಾನಿಲ್ಲದ ಮನುಜ ಅಮೃತವಿಲ್ಲದ ಹಸುವಿನಂತೆ, ಜ್ಞಾನಿಲ್ಲದ ಮನುಜ ಫಲವಿಲ್ಲದ ಮರದಂತೆ.
ಏನ್ರಿ ಸರ? ಬಾವಿಯಂತೆ, ವಿಷವಂತೆ, ಹಸುವಿನಂತೆ, ಮರದಂತೆ.
ಮಹಾತ್ಮರು ಹೇಳ್ಯಾರ, ಜಗತ್ತದೊಳಗ ಜ್ಞಾನ ಬಹಳ ಶ್ರೇಷ್ಠ ಅದ.
ಹೌದು ಹೌದು. ಹಾ ಹಾ.
ಜ್ಞಾನ ಅಂದ್ರ ಭಕ್ತಿಗೆ ಮೊದಲ ಪಾಯ ಅದ, ತಳಪಾಯ.
ಪಾಯ ಪಾಯ.
ಜ್ಞಾನ ಭಕ್ತಿಗಿಂತ ಮುಂಚಿತವಾಗಿ ಅದ.
ಹೌದು ಹೌದು
ನೀವು ಸುಮ್ಮ ಒಣದೆ ಬರೇ ಭಕ್ತಿ ಭಕ್ತಿ ಅಂದ್ರೆ ಕೆಲಸ ಕೊಡಲ್ಲ.
ಹೌದು. ಫೌಂಡೇಶನ್ ಹಚ್ಚಬೇಕು ಮೊದಲ
ಭಕ್ತಿಗೆ ಮೆಟ್ಟ ಮಣ್ಣು ಕೊಡು ತಾಕತ್ತೆ ಅದ್ರಾಗ ಅದಂದ್ರ ಜ್ಞಾನದೊಳಗ.
ಜ್ಞಾನದಾಗ. ಹೌದು ಹೌದು ಹೌದು.
ಬುಳ್ಳಾಡ ಮಾಸ್ತರ್ ಅವ್ರ ಆ ಇದು ಹೆಂಗ ಹಗ್ಗ ಇನ್ನು ಮುಂದೆ ಹೊಸಿತದ ಇನ್ನು ಗೊತ್ತಾಗ್ತದ.
ಹಾ ಹಾ. ಹೌದು, ಗಂಟು ಹಾಕ್ರಿ ಒಳಗ.
ಒಂದು ಮಾತು ಹೇಳ್ತೀನಿ ನಿಮಗ, ಬಬಲಾದಿ ಲಕ್ಷ್ಮಣ ಫಳಾಗ ಬಂದು ಗಾಣ ಹಾಕಲ್ಲ.
ಹಾ ಹಾ. ಹಾ ಹಾ.
ಗಾಣ ಹಾಕಂದ್ರ ಮೇಣರೇ ಬರಬೇಕು, ಇಲ್ಲಿಕಂದ್ರ ಮೂಗರಿ.
ಮೂವರು ಹರಿಬೇಕು.
ಇನ್ನು ನೋಡ್ರಿ, ಇನ್ನು ಬುಳ್ಳಣ್ಣ ಮಾಸ್ತರ್ ಮೂಗು ಹೆಂಗ ಹರಿತದ ಕೇಳ್ರಿ.
ಹೆಂಗ್ರಿ?
ಇನ್ನು ಜಗತ್ತದೊಳಗ ಜ್ಞಾನ ಬಹಳ ಶ್ರೇಷ್ಠದ.
ಹಾ ಹಾ. ಹೌದು ಹೌದು.
ನಿಮಗೊಂದು ಮಾತು ಕೇಳ್ತನ,
ಏನ್ರಿ?
ಪರಾಶರ ಮಹರ್ಷಿಗಳು ತಪ ಮಾಡಿದ್ರು.
ಹಾ ಹಾ.
ತಪ ಮಾಡಿ ಬರೋ ಸಮಯದೊಳಗ ಹಾದಿ ಒಳಗೆ ಈ ಕಡೆ ಬರಬೇಕಾದ್ರ ನದಿ ದಾಟಿ ಬರ ಯಮುನಾ ನದಿ ದಾಟಿ ಬರಬೇಕಾದ್ರ ಮಚ್ಚಗಂಧಿ ನಾವು ನಡೆಸ್ತಿದ್ರು.
ಏನಾಯ್ತ್ರಿ? ಹಾ ಹಾ. ಹೌದು ಹೌದು.
ನಾವು ನಡೆಸುವ ಸಮಯದೊಳಗ ಪರಾಶರ ಮಹರ್ಷಿಗಳು ಆಕಿನ ರೂಪ ನೋಡಿ ಕಿರಿಂದ ಆಕಿನ ಮ್ಯಾಲ ಮೋಹಿತ ಆದ್ರು.
ಹೌದು ಹೌದು.
ಈಕಿನ ಭೋಗಿಸ್ಬೇಕಂತ ತಿಳ್ಕೊಂಡು ಮನುಷ್ಯರೊಳಗ ಸಂಕಲ್ಪ ಮಾಡಿದ್ರು.
ಹಾ ಹಾ.
ಆ ಸಮಯದೊಳಗ ಆಕಿಗೆ ಕೇಳ್ತಾರ, ತಂಗಿ ಇವತ್ತ ನಿನ್ನ ಮ್ಯಾಲ ಪ್ರೇಮ ಆಗ್ಯದ, ಹಾ ನನ್ನ ಜೋಡಿ ಸಂಬಂಧ ಕೂಡ್ತೇನೆ ಅಂದ ಸಮಯದೊಳಗ ಅಕ್ಕಿ ಹೇಳಿದಳು, ಯಪ್ಪ ಮೇಣಿನ ಹೊಟ್ಟಿಲೆ ಹುಟ್ಟಿನ ತಿಳ್ಕೊಂಡು ಮಚ್ಚಗಂದೆ ಹೇಳಿ ನಾಮ ಬಂದದು.
ಏನತ್ತ? ಹಾ ಹಾ. ಮನಸ್ಸಾಗ್ಯದ. ಹಾ ಹಾ. ಹಾ ಹಾ.
ನನ್ನ ಮೈಯಿಂದ ಕೆಟ್ಟ ದುರ್ವಾಸನೆ ಬರ್ತದ, ಊರಾಗ ನನಗೆ ಎಲ್ಲಿ ಜಾಗ ಕೊಟ್ಟಿಲ್ಲ, ಅದಕ್ಕೆ ನನ್ನ ತಂದೆ ಮೇಣುಗಾರ ತಂದ ಕಿರಂದ ತೆಪ್ಪ ಕಟ್ಟಿ ಇಲ್ಲಿ ಇಟ್ಟಾನ.
ಹೌದು ಹೌದು. ಹಾ ಹಾ. ಹಾ ಹಾ.
ಅಂದ ಸಮಯದೊಳಗೆ ಹೇಳ್ತಾನ, ನಿನ್ನಿಂದ ಜಗತ್ತು ಉದ್ಧಾರ ಆಗುವುದದು, ನಿನ್ನಿಂದ ಒಬ್ಬ ಮಹಾನ್ ವೇದಾವಿ ಹುಟ್ಟಿ ಬರವದನ, ನಿನ್ನಿಂದ ಜಗ ಉದ್ಧಾರ ಆಗ್ತದ ಅಂತೇಳಿ ಆಶೀರ್ವಾದ ಮಾಡಿದ್ರು.
ಏನತ್ತ? ಹಾ ಹಾ ನಿನ್ನಿಂದ ಹೌದು ಹೌದು ಹೌದು. ಹಾ ಹಾ.
ನಿನ್ನ ಜೋಡಿ ಸಂಬಂಧ ಮಾಡಿ ನಿನಗ ಮಗ ಹುಟ್ಟುತ್ತಾನ, ನಿನ್ನಲ್ಲಿರ್ತಕ್ಕಂಥ ಈ ದುರ್ವಾಸನೆ ಕಳೆದು ಬಿಡುತ್ತ, ನಿನ್ನಲ್ಲಿ ಸುವಾಸನೆ ತುಂಬುತ್ತ.
ಹಾ ಹಾ. ಹೌದು ಹೌದು. ಹಾ ಹಾ.
ಇವತ್ತು ನಿನ್ನ ಮಗ ಹುಟ್ಟಿದ್ರು ನಿನ್ನ ಕೌಮಾರ್ಯ ಕೆಡ್ಲಾರ್ದಂಗ ನಾ ನೋಡ್ಕೋತ ಹೇಳಿ ಆಶೀರ್ವಾದ.
ಹೌದು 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 ಹೌದು.
ಪರಾಶರ ಮಹರ್ಷಿ ಜೋಡಿ ಭೋಗ ಕೂಡಿಕೆಯಿಂದ ಮುಂದೆ ಕೃಷ್ಣ ದ್ವೈಪಾಯನ ಹುಟ್ಟಿ ಬಂದ.
ಹಾ. ಹೌದು ಹೌದು ಹೌದು.
ನಡುಗಡ್ಡಿ ಒಳಗ ಹುಟ್ಟಿ ಬಂದ ಕೃಷ್ಣ ದ್ವೈಪಾಯನ ಅವನೇ ಬೆಳೆದ ದೊಡ್ಡವಾಯ್ದ.
ಹಾ ಹಾ.
ಬೆಳೆದ ದೊಡ್ಡವಾಗಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ ವಿಂಗಡಣೆ ಮಾಡಿ ಕಿರಂದ ಜಗತ್ತಕ್ಕೆ ಉಪದೇಶ ಮಾಡ್ಯಾನ.
ಹದಿನೆಂಟು ಪುರಾಣ. ಹೌದು ಹೌದು. ಹಾ ಹಾ.
ಹುಟ್ಟಿದ್ದ ವೇದವ್ಯಾಸ ಒಂದೂ ದಿವಸ ಭಕ್ತಿನೇ ಮಾಡಿಲ್ಲ ಅಂತೇಳಿ ನನ್ನ ವಾದ.
ಹೌದು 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 ಹೌದು.
ವೇದ ವಿಂಗಡಣೆ ಮಾಡ್ಯಾನ ತಿಳ್ಕೊಂಡು ಕೃಷ್ಣ ದ್ವೈಪಾಯನ ಹೋಗಿ ವೇದವ್ಯಾಸ ಅಂತೇಳಿ ನಾಮಕರಣ ಆಗ್ಯದ.
ಹೌದು ಹೌದು.
ಹುಟ್ಟಿದ ಮಗ ಎಂದೂ ಭಕ್ತಿ ಮಾಡಿಲ್ಲ, ಜ್ಞಾನಕ್ಕೆ ಬೆನ್ನ ಹತ್ಯಾನ.
ಮಾಡಿಲ್ಲ. ಹೌದು ಹೌದು.
ಖರೆ ನೀವು ಎಷ್ಟು ಮಂದಿ ಭಕ್ತಿಯವ್ರು ಅದಿರ್ ನೋಡು, ವೇದವ್ಯಾಸ ಬರ್ದಿರ್ತಕ್ಕಂಥ ಪುರಾಣ ಶಾಸ್ತ್ರ ತಗೊಂಡೆ ನೀವು ಭಕ್ತಿ ಮಾಡ್ತೀರಿ.
ಹಾ ಹಾ. ಹೌದು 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 ಹೌದು. ಖರೆ ಅದ ಮಾತ.
ಇವತ್ತು ನಿಮ್ಮ ಭಕ್ತಿ ಶ್ರೇಷ್ಠ ಮಾಡೋ ಕೆಪಾಸಿಟಿನೇ ಇತ್ತಂದ್ರು
ಇತ್ತಂದ್ರ
ಈ ವೇದವ್ಯಾಸ ಇಂಥ ಜಾಗದಾಗೆ ಭಕ್ತಿಕರಿಂದ ಭಕ್ತಿ ಮಾಡೋಣ ತಿಳ್ಕೊಂಡು ಹೇಳ್ರಿ.
ಭಕ್ತಿ. ಹೌದಾ?
ಇವತ್ತು ತೊರವೆ ಬುಳ್ಳಣ್ಣ ಮಾಸ್ತರ ಬಬಲಾದಿ ಲಕ್ಷ್ಮಣ ಫಳಿ ಹೋಗದ ಸಭದಾಗ ನಾಲ್ಕು
ಹೌದು ಹೌದು ಹೌದು. ಹಾ ಹುಲಿ
ಹಿಂಗ ಏನು ಮಾತಾಡುದು, ಅದು
ಖುಬಿ.
ಒಡಚೆ ಮಾತಾಡುದು.
ಹೌದು ಹೌದು ಹೌದು.
ಇದಕ್ಕೆ ತರ ಏಕ ಮಾರದೊತ್ತು ಕೂಡ ಇರ್ಲಿ.
ಹಾ ಹಾ. ಇರ್ಲಿ.
ದೊಡ್ಡ ಕಲಾವಿದರ ಈಗ ಹಲಿಗೆ ಕೈದದ, ಬಾಳ ಹಿಂದೆ ಕಾಯ್ಬೇಕಾಗಿತ್ತು ಖರೆ, ಇದು ಗದ್ದಲ ಹುಡ್ತು ಬಾಳ.
ಹಾ ಹಾ. ಇನ್ನು ಮುಂದ ಹಾ ಕಾರ್ಯಕ್ರಮ ನಡೆದೈತ್ರಿ.
ಇರ್ಲಿ.
ಹೌದು
ಆ ಇನ್ನ ಒಂದ್ ಎರಡು ಸಂದ ಬರ್ತಾವು.
ಹೌದು ಹೌದು
ಬುಳ್ಳಣ್ಣ ಮಾಸ್ತರ ಯಾವ ಪ್ರಕಾರ ಮಾತಾಡ್ತಾರ ಮಾತಾಡ್ಲಿ.
ಹೌದು ಹೌದು. ಹಾ.
ಇವತ್ತ ಹೌದು ಹೌದು ನಂಗೆ ವಿಷಯ ಕೊಟ್ಟ ಮಂಗಳಾರತಿ ಮಾಡ್ಲಿಕ್ಕಂದ್ರ ಬಬಲಾದಿ ಲಕ್ಷ್ಮಣನ ಬೇಡ್ರಿ, ಚಾಲೆಂಜ್ ಕೊಟ್ಟ ಹಾಡಿಕೆ.
ಹೌದು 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 ಅಲ್ಲಿ.
ಇನ್ನು ಬಹಳ ಮಾತಾಡೋದು ಬೇಡ.
ಹಾ ಹಾ.
ಯಥಾ ಪ್ರಕಾರ
ಹೌದು ಹೌದು.
ಒಂದು ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಒಳ್ಳೆ ಕಲಾವಿದರಿಗೆ ಪಾಳೆ ಹೋಗ್ತದ.
ಹೌದು ಹೌದು.
ತಾವೆಲ್ಲರೂ ಹಿಂಗೆ ತನುಮನಧನದಿಂದ ಕುಂತು ಕೇಳಬೇಕಾಗಿ ಕಳ್ಕೊಳ್ಳಿ ವಿನಂತಿ.
ಹೌದು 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 ಹೌದು.